ಇವರು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನನಗೆ ಫೋನ್ ಮಾಡ್ತಾ ಇದ್ರು, ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ನನಗೆ ಏನಾದರೂ ಹೆಲ್ಪ್ ಮಾಡಿ ಅಂತ. ನಾನು ಹೇಳಿದ್ದೆ ನೋಡೋಣ ಆ ಕಡೆ ಬಂದರೆ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ಇವತ್ತು ಬೆಂಗಳೂರಿಗೆ ಡೈರೆಕ್ಟಾಗಿ ಬಂದ್ಬಿಟ್ಟಿದ್ದಾರೆ ಅವರು. ಡೈರೆಕ್ಟಾಗಿ ಬಂದು ಫೋನ್ ಮಾಡಿದ್ರು. ಅಲ್ಲ, ಈ ಪರಿಸ್ಥಿತಿಲಿ ಕೋಲಾರದಿಂದ ಬಂದ್ರ?
ಕಾಯಿಲೆ ಅದೇ ಸೈಕಲ್ಗೆ ಬಂದೆ.
ಹಾ
ಆಮೇಲೆ ಈಗ ಫೋನ್ ಮಾಡಿದೆ, ಬಾಪ ಇಸ್ಕೊಡ್ತೀನಿ ಅಂತ ಎಲ್ಲ.
ಹಾ ಹಾ.
ಆದ್ರೆ ನಮ್ಮ ಮೈಯಲ್ಲಿ ಹುಷಾರಿಲ್ಲ.
ಅಲ್ಲ, ನನಗೆ ಈ ಕಂಡೀಷನ್ ಇದ್ದೀರಾ ಅಂತ ದೇವರಾಣೆ ಗೊತ್ತಿಲ್ಲ ಅಣ್ಣ.
5 ತಿಂಗಳಾಯ್ತು ನಾನು ಜಾಸ್ತಿ ಸೀರಿಯಸ್ ಆಗಿ ಹೋಗ್ಬಿಟ್ಟೆ.
ಹಾ, ಬಟ್ ನಿಜವಾಗ್ಲೂ ಇವ್ರು ಬರುವಾಗ ಅನ್ಕೊಂಡಿದ್ದೆ ಇವ್ರು ಮೋಸ್ಟ್ಲಿ ನಡೆಯೋ ಕಂಡೀಷನ್ ಆದ್ರೂ ಇರ್ತಾರೆ ಅಂತ. ಇವ್ರು ಬಂದ್ಮೇಲೆ ನೋಡಿದ್ಮೇಲೆ ನನಗೆ ನಿಜವಾಗ್ಲೂ ಬಹಳ ನೋವಾಯ್ತು, ಬಹಳ ಬೇಜಾರಾಯ್ತು. ಅವ್ರೇನೋ ಒಂದು ವಸ್ತು ಕೇಳಿದ್ದಾರೆ ನನ್ನ ಹತ್ರ, ಅದರಲ್ಲಿ ಗೊತ್ತಿಲ್ಲ ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂತ, ಬಟ್ ನಾನು ಮಾಡೋ ಪ್ರಯತ್ನ ಮಾಡ್ತೀನಿ. ಮತ್ತೆ ಹೆಂಗ್ ಬಂದ್ರಿ ಅಲ್ಲಿಂದ?
ಅಲ್ಲಿಂದ ಬಸ್ಸಲ್ಲಿ ಬಂದೆ, ಈಗ ಸಿಗ್ತಿಲ್ಲ.
ಹಾ, ನಿಂತ್ಕೊಳಕ್ಕಾಗುತ್ತಾ ಸರ್? ನಿಂತ್ಕೊಳಕ್ಕೂ ಆಗಲ್ಲ.
ಚೇರ್ ಗೀರ್ ಏನು ಇಲ್ವಾ? ಚೇರು ಏನೋ ಚೇರ್ ತಂದ್ರೆ
ಇರಿ ನೋಡ, ಇರಿ ಇರಿ ಇರಿ,
ಅವ್ರಿಗೆ ಅವ್ರ ಕಂಫರ್ಟಬಲ್ ಇರುತ್ತೆ ಅವ್ರಿಗೆ.
ಬನ್ನಿ ಸಂಜೆ
ಆ ಸ್ಟಿಕ್ಕಿತ್ತು, ಆ ಬೆಲ್ಟಿದ್ರೆ,
ಬನ್ನಿ, ಮೇಲ್ ಕೂತ್ಕೊಳ್ಳಿ.
ಆ ಸ್ಟಿಕ್ಕು ನಾದಿದ್ರೆ ಸಂಸಾರ ಸ್ವಲ್ಪ ಅನ್ಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಆಗಲ್ಲ.
ಹೌದು, ಏನ್ ಕೆಲಸ ಮಾಡ್ತೀರಾ ನೀವು?
ತರಕಾರಿ ವ್ಯಾಪಾರ 5 ತಿಂಗಳಿಂದ.
ತರಕಾರಿ ವ್ಯಾಪಾರ. ಹಾ
ಆಮೇಲೆ ಯಾವುದೋ ಒಂದು ಸ್ಟಿಕ್ ಇನ್ನೊಂದು ಕೊಟ್ಟೋಗಿ ಬಂದರು, ಅವು ನಮ್ಗೆ ಆಗಲ್ಲ.
ಹಾ ಹಾ. ಅಲ್ಲ, ಈ ಪರಿಸ್ಥಿತಿಲಿ ಕೋಲಾರದಿಂದ ಬಂದ್ರ?
ಆಮೇಲೆ ಕಾಯಿಲೆ ಅದೇ ಸೈಕಲ್ಗೆ ಬಂದೆ.
ಹಾ
ಆಮೇಲೆ ಈಗ ಫೋನ್ ಮಾಡಿದೆ, ಬಾಪ ಇಸ್ಕೊಡ್ತೀನಿ ಅಂತ ಎಲ್ಲ.
ಹಾ ಹಾ.
ಆದ್ರೆ ನಮ್ಮ ಮೈಯಲ್ಲಿ ಹುಷಾರಿಲ್ಲ.
ಅಲ್ಲ, ನನಗೆ ಈ ಕಂಡೀಷನ್ ಇದ್ದೀರಾ ಅಂತ ದೇವರಾಣೆ ಗೊತ್ತಿಲ್ಲ ಅಣ್ಣ.
5 ತಿಂಗಳಾಯ್ತು ನಾನು ಜಾಸ್ತಿ ಸೀರಿಯಸ್ ಆಗಿ ಹೋಗ್ಬಿಟ್ಟೆ.
ಹಾ, ಎಷ್ಟು ಜನ ಮಕ್ಕಳು ಅಣ್ಣ?
ಇಬ್ಬರು ಹೆಣ್ಮಕ್ಳು ಇಲ್ಲ ಓದ್ತಾವ್ರೆ.
ಏನ್ ಮಾಡ್ತಾರೆ? ಓದ್ತಾರ? ಹೆಂಡತಿ ಏನ್ ಕೆಲಸ ಮಾಡ್ತಾರಣ್ಣ?
ಒಂದು ಮಗು, ಹೆಂಡ್ತಿ ಮನೆಗೆ ಇರ್ತಾರೆ.
ನಿಮ್ಮ ಹೆಸರು?
ಶ್ರೀನಿವಾಸ.
ಸ್ನೇಹಿತರೆ ನಮಸ್ಕಾರ. ಇವ್ರ ಹೆಸರು ಬಂದ್ಬಿಟ್ಟು ಶ್ರೀನಿವಾಸ್ ಅಂತೆ. ಇವರು ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ನನಗೆ ಫೋನ್ ಮಾಡ್ತಾ ಇದ್ರು, ನಾನು ಹ್ಯಾಂಡಿಕ್ಯಾಪ್ಟ್ ಇದ್ದೀನಿ, ನನಗೆ ಏನಾದರೂ ಹೆಲ್ಪ್ ಮಾಡಿ ಅಂತ. ನಾನು ಹೇಳಿದ್ದೆ ನೋಡೋಣ ಆ ಕಡೆ ಬಂದರೆ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ಇವತ್ತು ಬೆಂಗಳೂರಿಗೆ ಡೈರೆಕ್ಟಾಗಿ ಬಂದ್ಬಿಟ್ಟಿದ್ದಾರೆ ಅವರು. ಡೈರೆಕ್ಟಾಗಿ ಬಂದು ಫೋನ್ ಮಾಡಿದ್ರು. ನಾನು ಹೊರಗಡೆ ಇರ್ತೀನಿ ಆಲ್ಮೋಸ್ಟು. ಇವತ್ತೇನು ಮಾಡಿದೆ, ಸಿಟಿಲಿದ್ದೆ. ಫೋನ್ ಮಾಡಿದ ತಕ್ಷಣ ಹೌದು ನಾನು ಸಿಟಿಲಿದ್ದೀನಿ, ಇಂಥ ಜಾಗದಲ್ಲಿದ್ದೀನಿ, ಬನ್ನಿ ಅಂತ ಹೇಳಿದ್ರೆ. ಹೇಳಿದ ತಕ್ಷಣ ನಮ್ಮದು ಸ್ನೇಹಿತರೊಬ್ರದ್ದು ಗ್ಯಾರೇಜ್ ಇದೆ ಇಲ್ಲಿ, ಅಣ್ಣ ಬನ್ನಿ. ಸೊ ಅಲ್ಲಿಗೆ ಬಂದಿದ್ದಾರೆ. ಬಟ್ ನಿಜವಾಗ್ಲೂ ಇವ್ರು ಬರುವಾಗ ಅನ್ಕೊಂಡಿದ್ದೆ ಇವ್ರು ಮೋಸ್ಟ್ಲಿ ನಡೆಯೋ ಕಂಡೀಷನ್ ಆದ್ರೂ ಇರ್ತಾರೆ ಅಂತ. ಇವ್ರು ಬಂದ್ಮೇಲೆ ನೋಡಿದ್ಮೇಲೆ ನನಗೆ ನಿಜವಾಗ್ಲೂ ಬಹಳ ನೋವಾಯ್ತು, ಬಹಳ ಬೇಜಾರಾಯ್ತು. ಅವ್ರೇನೋ ಒಂದು ವಸ್ತು ಕೇಳಿದ್ದಾರೆ ನನ್ನ ಹತ್ರ, ಅದರಲ್ಲಿ ಗೊತ್ತಿಲ್ಲ ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂತ, ಬಟ್ ನಾನು ಮಾಡೋ ಪ್ರಯತ್ನ ಮಾಡ್ತೀನಿ. ಒಂದು 10 ನಿಮಿಷ ಅಣ್ಣ ಕೂತ್ಕೊಳ್ಳಿ, ಕಾಫಿ ಕುಡೀರಿ ಫಸ್ಟು. ಏನ್ ಮಾಡ್ತೀರಾ, ಊಟ ಮಾಡ್ತೀರಾ ಸ್ವಲ್ಪ?
ಏನು ಬೇಡ, ಇಷ್ಟು ತಿನ್ನೋಕ್ಕಾಗಲ್ಲ. ಅದೇ ನೀನು ಕೇಳ್ದಲ್ಲ ಈ ಥರ ಕಾಲು
ಏನ್ ಇದೆ? ಹಾಂ ಹಾಂ
ಆ ಮಾತ್ರೆಗಳು 3-4 ದಿನದಿಂದ ತಿಂತಾ ಇರೋದು, ಅವಾಗ್ನಿಂದ ಜಾಸ್ತಿ ಆಗ್ಬಿಡ್ತು ನನಗೆ.
ಹಾಂ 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 ಹಾಂ
4 ದಿನ ಆಗೈತೆ ಸ್ವಲ್ಪ ಸ್ವಲ್ಪ ನೀರು ಕುಡಿಯೋದು, ಬಿಸಿನೀರು ಇಟ್ಕೊಂಡು ವ್ಯಾಪಾರ ಸ್ವಲ್ಪ ತಗೊಂಬಂದು ಹಾಕಿದ್ರೆ ನಾವು ಮಿಸ್ಸಸ್ ವ್ಯಾಪಾರ ಮಾಡ್ಕೊಂತಲ್ಲ ಅಂತ.
ಹಾಂ ಹಾಂ
5 ತಿಂಗಳಿಂದ ಕುಬಾತಾಗ್ಬಿಟ್ಟು ನಾನು.
ಹ್ಞೂ.
ನಾನು ಸಹಾಯ ಮಾಡ್ತಾ ಇದ್ದಿದ್ದೆಲ್ಲ
ಅಲ್ಲ ಈಗ ಮಾತ್ರೆ ನುಂಗ್ಬೇಕಣ್ಣ ನೀನು.
ಮಾತ್ರೆ ನುಂಗ್ತಾ ಆ ಮಾತ್ರೆ ನುಂಗ್ನಾದ್ಮೇಲೆ ಜಾಸ್ತಿ ಆಗ್ಬಿಟ್ಟಿತ್ತು ಉರಿ.
ಹ್ಞೂ, ಈಗ ಪರವಾಗಿಲ್ವಾ?
ಇಲ್ಲ ನೀರು ಕುಡಿಯೋಕ್ಕಾಗಲ್ಲ, ಉರಿ. ಮನೆ ಹತ್ರ ಹಾಕಿದ್ರೆ ನಮ್ಮ ಮಿಸ್ಸಸ್ ಸ್ವಲ್ಪ ಮಾಡ್ಕೊಂತಾರೆ.
ಅಲ್ಲಿ ಇಟ್ಕೊಂಡು ನಿಂತ್ಕೊಳ್ಳಿ, ಅಲ್ಲಿ ಇಟ್ಕೊಳ್ಳಿ ಕರೆಕ್ಟಾಗಿ.
ಇಲ್ಲ ಇಲ್ಲ
ಇದೇನಾ?
ಇದು ಸಪೋರ್ಟ್ಗಾ?
ಏನು ಗೊತ್ತಿಲ್ಲ. ಇದು ಎದ್ದು ನಿಂತ್ಕೊಳ್ಳೋಕೆ ಸಪೋರ್ಟ್ ಇದೆ ಇದು ನೋಡಿ, ಇದೇನಾ?
ಹೌದು
ಸೇಮ್ ಇದೇನಾ?
ಹಾಂ ಅದೇನಾ?
ಹೌದು.
ಆಯ್ತು ಯಜಮಾನ್ರೆ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
3 ವರ್ಷ ಆಯ್ತು, ಚೆನ್ನಾಗಿತ್ತು.
ದಯವಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳ್ಳಿ. ಅದು ಅವ್ರು ಹೇಳೋರಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು ಅಂತ, ಅಲ್ಲಿ ಹೋಗಿ ತೋರಿಸ್ಕೊಂಡ್ಬಿಡಿ.
ನೋಡಿ ಖರ್ಚಿಗೆ ಇಟ್ಕೊಳ್ಳಿ, ನನ್ನ ಕೈಲಾಗಿ ನಾನು ಮಾಡಿದ್ದೀನಿ. ಹಾಂ
ಯಾವಾಗಲೂ ನೀನು ವಿಡಿಯೋ ನೋಡ್ತಾನೆ ಇರ್ತೀನಿ, ಅವಾಗೇ ನೀವು ಫೋನ್ ಮಾಡೋದು, ವಿಡಿಯೋ ನೋಡ್ಬಿಟ್ಟು.
ಹಾಂ, ತೆಗೀರಿ ಮಾಸ್ಕ್ ತೆಗೀರಿ. ಹಾಂ
ನೀನು ವಿಡಿಯೋ ನೋಡ್ಬಿಟ್ಟು ಫೋನ್ ಮಾಡೋದು ನಾನು.
ಹೌದಾ? ಅಷ್ಟು ದೂರದಿಂದ ಬಂದಿದ್ದೀರಾ, ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ, ಒಳ್ಳೇದಾಗ್ಲಿ. ಹಾಂ ಆಗತ್ತಾ? ನಡೆಯೋಕ್ಕಾಗುತ್ತಾ? ನಡಿ.
ಹುಷಾರು, ಸ್ಲೋಗೆ ಬೇಕಾದ್ರೆ ಆಟೋ.
ಇಲ್ಲ ಜಾರ್ ಹೋಗುತ್ತೆ.
ಇಲ್ಲ ಜಾರಲ್ಲ, ಆರಾಮಾಗಿ ಅಲ್ಲಿ ವೆಟ್ಟಿಲ್ಲ.
ಅಲ್ಲ ಅಕ್ಕ, ಸುಸ್ತಾಗೈತೆ.
ಎತ್ಕೊಂಡೇ ಹೋಗ್ಬಿಡೋಣ ಬಿಡಿ.
ಆಟೋದ ಅವ್ರಿಗೆ ಆಟೋದವ್ರು ಬರಕ್ ಹೇಳಿ, ಇಲ್ಲಿಗೆ ಆಟೋ ತರಕ್ ಹೇಳು. ಇಲ್ಲ ಇದ್ರ ಮುಂದೆ ನಿಲ್ಸಕ್ ಹೇಳು.
ಚೆನ್ನಾಗಿ ಬಾಳೆ ಕೊಡ್ತೀಯ, ನಮ್ಮಂಥವ್ರನ್ನ ಕಾಪಾಡಿದ್ಯಾ.
ನಾವೇನು ಮಾಡಿಲ್ಲ, ಒಳ್ಳೇದಾಗ್ಲಿ. ಹಾ,
ನೀವು ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸ್ಕೋಬೇಕಾಯ್ತಾ? ಫಸ್ಟ್ ನೀವು ಹಾಸ್ಪಿಟ್ಲ್ಗೆ ಹೋಗಿ ಅವ್ರು ನಾಳೆ ಬೆಳಗ್ಗೆ ಎಲ್ಲಿ ಹೇಳ್ತಾರೋ ಅಲ್ಲಿ ಹೋಗಿ ಅಡ್ಮಿಟ್ ಆಗಿ ಕ್ಯೂರ್ ಆಗಿ ಚೆನ್ನಾಗಿರಿ.
ಬೆಳಿಗ್ಗೆ 10.
ಹಾ ಆಯ್ತು, ಹೊರ್ಟ್ ಬನ್ನಿ, ಹುಷಾರು.
ಬೆಳಿಗ್ಗೆ 10 ಗಂಟೆ.
ಆಯ್ತಣ್ಣ, ಆಯ್ತು. ಹಾ, ಬರ್ಲಾ? ಸರಿ ಸರ್.